ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎರಡು ಅಂಕದ ಅತಿ ಮುಖ್ಯ ಪ್ರಶ್ನೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಎರಡು ಅಂಕದ ಒಟ್ಟು ಆರು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಅಂದರೆ ಒಟ್ಟಾರೆಯಾಗಿ ಹನ್ನೆರಡು ಅಂಕಗಳು ಪಡಿತಕ್ಕಂಥದ್ದು. ಸೊ ತುಂಬಾ ಮುಖ್ಯವಾಗಿರ್ತಕ್ಕಂಥ ಆ ಪ್ರಶ್ನೆ ಉತ್ತರಗಳು ಯಾವುವು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದು ನೋಡ್ತಾ ಇರಬಹುದು, ಏಕಾತ್ಮಕ ಒಲವು ಎಂದರೇನು ಅಂತ ಇದೆ. ಸೊ ಏಕಾತ್ಮಕ ಒಲವು ಎಂದರೆ ವಿವೇಚನಾಶೀಲ ಅನುಭೋಗಿ ಯಾವಾಗಲೂ ಎತ್ತರ ಮಟ್ಟದ ಔದಾಸೀನ್ಯ ವಕ್ರರೇಖೆಯನ್ನು ಆಯ್ಕೆ ಮಾಡುವ ಮೂಲಕ ಅಧಿಕ ತೃಪ್ತಿಯನ್ನು ಹೊಂದಲು ಪ್ರಯತ್ನಿಸುತ್ತಾನೆ. ಇದಕ್ಕೆ ಏನಂತ ಕರಿತೀವಿ? ಏಕಾತ್ಮಕ ಒಲವು ಅಂತ ಕರಿತೀವಿ. ಸಿಂಪಲ್ ಆಗಿ ಹೇಳಬೇಕಾದ್ರೆ ವಿವೇಚನಾಶೀಲ ವ್ಯಕ್ತಿ ಯಾವಾಗಲೂ ಹೆಚ್ಚಿನ ತೃಪ್ತಿಯನ್ನು ಪಡೆಯಲು ಪ್ರಯತ್ನಿಸುತ್ತಾನೆ, ಅದಕ್ಕೆ ಎತ್ತರದ ರೇಖೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಇದಕ್ಕೇನಂತೀವಿ? ಏಕಾತ್ಮಕ ಒಲವು ಅಂತೀವಿ. ಪ್ರಶ್ನೆ ಸಂಖ್ಯೆ ಎರಡು ನೋಡ್ತಾ ಇರಬಹುದು, ಪ್ರತಿಫಲಗಳ ಪ್ರಮಾಣದ ವಿಧಗಳು ಅಂತ ಇದೆ. ಸೊ ಮೂರು ವಿಧಗಳಿವೆ: ಏರಿಕೆ ಪ್ರತಿಫಲ, ಇಳಿಕೆ ಪ್ರತಿಫಲ, ಸ್ಥಿರ ಪ್ರತಿಫಲ. ನೆನ್ಪಿಟ್ಕೊಳ್ಳಿ, ಏರಿಕೆ, ಇಳಿಕೆ ಅನ್ನೋದು ಸ್ಥಿರ ಪ್ರತಿಫಲ ಅಂತ ಕರಿತೀವಿ. ಪ್ರಶ್ನೆ ಸಂಖ್ಯೆ ಮೂರು ಇದೆ, ಉದ್ಯಮ ಘಟಕದ ಪೂರೈಕೆ ರೇಖೆ ನಿರ್ಧರಿಸುವ ಎರಡು ಅಂಶಗಳು ಅಂತ ಇದೆ. ಸೊ ಎರಡು ಅಂಶಗಳು ಯಾವುವು ಅಂತಂದರೆ ತಂತ್ರಜ್ಞಾನದ ಪ್ರಗತಿ, ಆದಾನದ ಬೆಲೆಗಳು, ಸರ್ಕಾರದ ತೆರಿಗೆಗಳು. ಮೂರರಲ್ಲಿ ಎರಡು ಬರೆದ್ರೆ ಎರಡು ಅಂಕ ಪಡಿಬಹುದು. ತಂತ್ರಜ್ಞಾನ ಪ್ರಗತಿ, ಆದಾನ ಬೆಲೆ, ಸರ್ಕಾರದ ತೆರಿಗೆಗಳು ಅಂತ ಕರಿತೀವಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು ನೋಡ್ತಾ ಇರಬಹುದು, ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥ ಮತ್ತು ಸೂತ್ರ ಅಂತ ಇದೆ. ಮಾರುಕಟ್ಟೆಯಲ್ಲಿ ಇತರೆ ಅಂಶಗಳು ಸ್ಥಿರವಾಗಿದ್ದು ಬೆಲೆಯಲ್ಲಿ ಆಗುವ ಪ್ರಮಾಣಕ್ಕೆ ಅನುಗುಣವಾಗಿ ಪೂರೈಕೆಯಲ್ಲಿ ಆಗುವ ಪ್ರತಿಶತ ಬದಲಾವಣೆಗೆ ಏನಂತೀವಿ? ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಇತರೆ ಅಂಶಗಳು ಸ್ಥಿರವಾಗಿದ್ದು ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಪೂರೈಕೆಯಲ್ಲಿ ಆಗುವ ಬದಲಾವಣೆಗೆ ಏನಂತೀವಿ? ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಸೂತ್ರ ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ನೆಕ್ಸ್ಟ್ ಒಂದು ಪ್ರಶ್ನೆ ನೋಡ್ತಾ ಇರ್ಬೋದು, ಬಂಡವಾಳಶಾಹಿ ಆರ್ಥಿಕತೆಯ ಗುಣಲಕ್ಷಣಗಳು ಯಾವುವು ಅಂತ ಇದೆ. ಸೊ ಫಸ್ಟ್ ಒನ್ ನೋಡಬೇಕಾದ್ರೆ ಉತ್ಪಾದನಾ ಸಾಧನಗಳು ಖಾಸಗಿ ಒಡೆತನದಲ್ಲಿ ಇರುತ್ತವೆ. ಉತ್ಪಾದನಾ ಸಾಧನ ಖಾಸಗಿ ಒಡೆತನದಲ್ಲಿ ಇರುತ್ತವೆ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಒನ್, ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತಿರುತ್ತದೆ. ಶ್ರಮದ ಮಾರಾಟ ಖರೀದಿ ಆಗುತ್ತಿರುತ್ತದೆ. ಇನ್ನೊಂದು ಲಕ್ಷಣ ಏನಂದರೆ ಉತ್ಪನ್ನಗಳನ್ನು ಮಾರಾಟ ಮಾಡುವ ಉದ್ದೇಶದಿಂದ ಉತ್ಪಾದಿಸಲಾಗುತ್ತದೆ. ಉತ್ಪನ್ನಗಳನ್ನು ಮಾರಾಟ ಮಾಡುವ ಉದ್ದೇಶದಿಂದ ಉತ್ಪಾದಿಸಲಾಗುತ್ತದೆ. ಇವು ಮೂರು ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳಾಗಿವೆ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, ಅನುಭೋಗಿ ಸರಕು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸವೇನು ಅಂತ ಇದೆ. ಸೊ ನೋಡಬೇಕಾದ್ರೆ ಅನುಭೋಗಿ ಸರಕು ಮೊದಲನೇದಾಗಿ ನೋಡೋಣ. ಜನರು ಅನುಭೋಗಕ್ಕಾಗಿ ಕೊಂಡುಕೊಳ್ಳುವ ಸರಕುಗಳನ್ನು ಅನುಭೋಗಿ ಸರಕು ಎನ್ನುತ್ತೇವೆ. ಅನುಭೋಗದ ಉದ್ದೇಶಕ್ಕೆ ಕೊಂಡುಕೊಳ್ಳುವ ಸರಕುಗಳಿಗೆ ಏನಂತೀವಿ? ಅನುಭೋಗಿಯ ಸರಕು. ಉದಾಹರಣೆ ಆಹಾರ, ಬಟ್ಟೆ, ತರಕಾರಿ, ಮೊಬೈಲ್, ಇವು ಅನುಭೋಗಿ ಸರಕಿಗೆ ಉದಾಹರಣೆ. ಅದೇ ರೀತಿ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಒಂದು ಸರಕನ್ನು ಉತ್ಪಾದಿಸಲು ಮತ್ತೊಂದು ಸರಕಿನ ಕೊಳ್ಳುವಿಕೆಗೆ ಏನಂತೀವಿ? ಬಂಡವಾಳ ಸರಕು ಅಂತ ಕರಿತೇವೆ. ಅಂದರೆ ಒಂದು ಸರಕನ್ನು ಉತ್ಪಾದಿಸಲು ಮತ್ತೊಂದು ಸರಕನ್ನು ಕೊಂಡುಕೊಳ್ಳುವುದಕ್ಕೆ ಬಂಡವಾಳ ಸರಕು. ಉದಾಹರಣೆ ಯಂತ್ರಗಳು, ಸಲಕರಣೆಗಳು, ಟ್ರಕ್ಕುಗಳು ಇತ್ಯಾದಿಗಳಿಗೆ ಬಂಡವಾಳ ಸರಕುಗೆ ಉದಾಹರಣೆಯಾಗಿವೆ. ನೆಕ್ಸ್ಟ್ ನೋಡಬೇಕಾದ್ರೆ ಜಿ ಡಿ ಪಿ ಅಥವಾ ರಾಷ್ಟ್ರೀಯ ವರಮಾನ ಮಾಪನ ಮಾಡುವ ಮೂರು ವಿಧಾನಗಳು ಅಂತ ಇದೆ. ಆ ಮೂರು ವಿಧಾನಗಳು ಯಾವುವು ಅಂತಂದರೆ ಆದಾಯ ವಿಧಾನ, ವೆಚ್ಚದ ವಿಧಾನ, ಉತ್ಪನ್ನ ವಿಧಾನ. ಈ ಮೂರು ವಿಧಾನಗಳನ್ನ ನೆನ್ಪಿಟ್ಕೊಂಡ್ರೆ ಎರಡು ಅಂಕ ಪಡಿಬಹುದು. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಹಣದ ಬೇಡಿಕೆಯ ಎರಡು ಉದ್ದೇಶಗಳನ್ನು ತಿಳಿಸಿ ಅಂತ ಇದೆ. ಸೊ ಹಣದ ಬೇಡಿಕೆಯ ಎರಡು ಉದ್ದೇಶಗಳು ಯಾವುವು ಅಂತಂದರೆ ದೈನಂದಿನ ವ್ಯವಹಾರದ ಉದ್ದೇಶ, ಸಟ್ಟ ವ್ಯಾಪಾರದ ಉದ್ದೇಶ. ದೈನಂದಿನ ವ್ಯವಹಾರ ಇನ್ನೊಂದು ಸಟ್ಟ ವ್ಯಾಪಾರದ ಉದ್ದೇಶ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಪ್ರಶ್ನೆ ಉತ್ತರ ನೋಡಬೇಕಾದ್ರೆ ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಗಳ ನಡುವಿನ ಅರ್ಥ ಬರೆಯಿರಿ ಅಂತ ಇದೆ. ಸೊ ಮೊದಲನೇದು ಹೆಚ್ಚುವರಿ ಬೇಡಿಕೆ ನೋಡಬೇಕಾದ್ರೆ ಪೂರ್ಣ ಉದ್ಯೋಗ ಮಟ್ಟಕ್ಕಿಂತ ಸಮತೋಲನ ಮಟ್ಟದ ಉತ್ಪನ್ನವು ಹೆಚ್ಚಾಗಿದ್ದರೆ ಬೇಡಿಕೆ ಹೆಚ್ಚಾಗುವುದು, ಅದನ್ನು ಹೆಚ್ಚುವರಿ ಬೇಡಿಕೆ ಅಂತ ಕರಿತೀವಿ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಪೂರ್ಣ ಉದ್ಯೋಗ ಮಟ್ಟಕ್ಕಿಂತ ಅಥವಾ ಸಮತೋಲನ ಮಟ್ಟದ ಉತ್ಪನ್ನ ಹೆಚ್ಚಾಗಿದ್ದರೆ, ಸಮತೋಲನ ಮಟ್ಟದ ಉತ್ಪನ್ನ ಹೆಚ್ಚಾಗಿದ್ದರೆ ಹೆಚ್ಚುವರಿ ಬೇಡಿಕೆ. ಅದೇ ರೀತಿ ಕೊರತೆ ಬೇಡಿಕೆ ಅಂದರೆ ಪೂರ್ಣ ಉದ್ಯೋಗ ಮಟ್ಟಕ್ಕಿಂತ ಅಥವಾ ಸಮತೋಲನ ಮಟ್ಟದ ಉತ್ಪನ್ನ ಕಡಿಮೆ ಇದ್ದರೆ, ಕಡಿಮೆ ಇದ್ದರೆ ಅದಕ್ಕೆ ಏನಂತೀವಿ? ಕಡಿಮೆ ಆಗುವುದಕ್ಕೆ ಕೊರತೆ ಬೇಡಿಕೆ. ಹೆಚ್ಚಿದ್ದರೆ ಹೆಚ್ಚುವರಿ, ಕಡಿಮೆ ಇದ್ದರೆ ಕೊರತೆ ಬೇಡಿಕೆ ಆಗುತ್ತದೆ. ಇಷ್ಟು ಸುಲಭವಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಒನ್ ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು ಅಂತ ಇದೆ. ಸರಕುಗಳ ಮಾರುಕಟ್ಟೆಯ ಕೊಂಡಿ, ಹಣಕಾಸು ಮತ್ತು ಘಟಕ ಮಾರುಕಟ್ಟೆ ಕೊಂಡಿಗಳು ಅಂತ ಕರಿತೀವಿ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ವಿದೇಶಿ ವಿನಿಮಯ ಮಾರುಕಟ್ಟೆಯ ಪ್ರಮುಖ ಭಾಗಿದಾರರು ಅಂತ ಇದೆ. ವಿದೇಶಿ ವಿನಿಮಯ ಮಾರುಕಟ್ಟೆ ಪ್ರಮುಖ ಭಾಗಿದಾರರು ಯಾರಂತಂದರೆ ವಾಣಿಜ್ಯ ಬ್ಯಾಂಕ್ಗಳು, ವಿದೇಶಿ ವಿನಿಮಯದ ದಲ್ಲಾಳಿಗಳು, ಇತರೆ ಅಧಿಕೃತ ವಿತರಕರು. ಇವು ಮೂರು ಬರೆದ್ರೆ ಸಾಕು. ನೆಕ್ಸ್ಟ್ ಪ್ರಶ್ನೆ ನೋಡಬೇಕಾದ್ರೆ ವಾಸ್ತವಿಕ ಮಾದರಿ ನಡುವಿನ ವ್ಯತ್ಯಾಸ ಅಂತ ಇದೆ. ವಾಸ್ತವಿಕ ಅಂತಂದರೆ ಕಾರ್ಯತಂತ್ರಗಳ ಬಗ್ಗೆ ಅಧ್ಯಯನ ಮಾಡುವುದು, ಅದೇ ರೀತಿ ನೈಜ ಸ್ಥಿತಿಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ವಾಸ್ತವಿಕ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಕಾರ್ಯತಂತ್ರಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅಧ್ಯಯನ ಮಾಡುವುದು ಹಾಗೂ ನೈಜ ಸ್ಥಿತಿಗಳ ಬಗ್ಗೆ ಅಧ್ಯಯನ ಮಾಡುವುದು ವಾಸ್ತವಿಕವಾಗಿದೆ. ಮಾದರಿ ಅಂತಂದರೆ ವಿವಿಧ ಕಾರ್ಯತಂತ್ರಗಳು ಅಪೇಕ್ಷಣೀಯವಾಗಿ ಇವೆ ಎಂದು ತಿಳಿದುಕೊಳ್ಳುವುದಕ್ಕೆ ಮಾದರಿ ಅಂತ ಕರಿತೀವಿ. ಇಲ್ಲಿ ಯಾವ ಸೂಚನೆ ಅಥವಾ ಪರಿಹಾರಗಳು ಸರಿ, ಯಾವುದು ತಪ್ಪು ಎನ್ನುವುದನ್ನು ಮಾದರಿಯಲ್ಲಿ ನಾವು ಅಧ್ಯಯನ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡಬೇಕಾದ್ರೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಮೊದಲು ಪೂರೈಕೆ ಅಂತ ಇತ್ತು, ಇದು ಬೆಲೆ ಬೇಡಿಕೆ ಅಂದರೆ ಇತರೆ ಅಂಶಗಳು ಸ್ಥಿರವಾಗಿದ್ದು ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಿ ಆಗುವ ಬದಲಾವಣೆಗೆ ಏನಂತ ಕರಿತೀವಿ? ಬೆಲೆ ಬೇಡಿಕೆ. ಪೂರೈಕೆನೂ ಅಷ್ಟೇ ಇದೆ, ಏನಂತ ಪೂ ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಪೂರೈಕೆಯಲ್ಲಾಗುವ ಬದಲಾವಣೆಗೆ ಪೂರೈಕೆ ಸ್ಥಿತಿಸ್ಥಾಪಕತ್ವ, ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಿ ಆಗುವ ಬದಲಾವಣೆಗೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಸೂತ್ರ ನೋಡ್ತಾ ಇರ್ಬೋದು, change Q divided by change P into P divided by Q. ಇಷ್ಟು ಬರೆದ್ರೆ ಎರಡು ಅಂಕ ಪಡಿತೀರ. ನೆಕ್ಸ್ಟ್ ಒನ್, ಯಾವುದಾದರೂ ಎರಡು ಅಲ್ಪಾವಧಿಯ ವೆಚ್ಚಗಳು ಅಂತ ಇದೆ. ಸೊ ಅಲ್ಪಾವಧಿಯ ವೆಚ್ಚಗಳು ಯಾವಂದರೆ ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚ, ಒಟ್ಟು ವೆಚ್ಚ, ಸರಾಸರಿ ಸ್ಥಿರ ವೆಚ್ಚ, ಸರಾಸರಿ ಬದಲಾಗುವ ವೆಚ್ಚ, ಸರಾಸರಿ ವೆಚ್ಚ, ಸೀಮಾಂತ ವೆಚ್ಚ. ಇವು ಮೂ ಏಳಿವೆ, ಇದರಲ್ಲಿ ಎರಡು ಬರೆದ್ರೆ ಸಾಕು, ಒಟ್ಟು ವೆಚ್ಚ, ಸರಾಸರಿ ವೆಚ್ಚ ಅಂತ. ನೆಕ್ಸ್ಟ್ ಒನ್, ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ಹೇಗೆ ನಿರ್ಧಾರವಾಗುತ್ತದೆ ಅಂತಂದರೆ ಶ್ರಮದ ಪೂರೈಕೆ ಮತ್ತು ಬೇಡಿಕೆ ರೇಖೆಗಳು ಸಂಧಿಸುವ ಬಿಂದುವಿನಲ್ಲಿ ಕೂಲಿ ನಿರ್ಧಾರವಾಗುತ್ತದೆ. ಎಲ್ ಒಂದು ಡಯಾಗ್ರಾಮ್ ಎಕ್ಸ್ ಟೈಪ್ ಹಾಕಿದರೆ ಮುಗಿತು, ಎಲ್ಲಿ ಪರಸ್ಪರ ಛೇದಿಸುತ್ತವೆ ಅಲ್ವಾ, ಅಲ್ಲೇನಾಗುತ್ತೆ, ಕೂಲಿ ಅಂತಕ್ಕಂಥದ್ದು ನಿರ್ಧಾರವಾಗುತ್ತದೆ. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ದಾಸ್ತಾನು ಮತ್ತು ಹರಿವಿನ ನಡುವೆ ವ್ಯತ್ಯಾಸ ಮತ್ತು ಉದಾಹರಣೆ ಅಂತ ಇದೆ. ಸೊ ದಾಸ್ತಾನು ಅಂತಂದರೆ ನಿರ್ದಿಷ್ಟ ಅವಧಿಯಲ್ಲಿ ಮಾಪನ ಮಾಡಿರುವ ಆರ್ಥಿಕ ಚಲಕಗಳ ಶೇಖರಣೆಯ ಪ್ರಮಾಣಕ್ಕೆ ಏನಂತ ಕರಿತೀವಿ? ದಾಸ್ತಾನು ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ದಾಸ್ತಾನು ಅಂತಂದರೆ ನಿರ್ದಿಷ್ಟ ಅವಧಿಯಲ್ಲಿ ಮಾಪನ ಮಾಡಿರುವ ಆರ್ಥಿಕ ಚಲಕಗಳ ಶೇಖರಣೆಯ ಪ್ರಮಾಣಕ್ಕೆ ಏನಂತೀವಿ? ದಾಸ್ತಾನು. ಅದೇ ರೀತಿ ಉದಾಹರಣೆ ನೋಡಬೇಕಾದ್ರೆ ಬಂಡವಾಳ, ಸಂಪತ್ತು, ವಿದೇಶಿ ವಿನಿಮಯ ಮೀಸಲು ಇವೆಲ್ಲ ಇದಕ್ಕೆ ಉದಾಹರಣೆಗಿವೆ ದಾಸ್ತಾನು. ಹರಿವು ಅಂತಂದರೆ ವಿವಿಧ ಅವಧಿಗಳಲ್ಲಿ ಮಾಪನ ಮಾಡಿರುವ ಆರ್ಥಿಕ ಚಲಕಗಳ ಶೇಖರಣೆ ಆಗಿರುವ ಪ್ರಮಾಣಕ್ಕೆ ಏನಂತೀವಿ? ಹರಿವು. ಅಂದರೆ ಹರಿವಿನಲ್ಲಿ ಏನಾಗುತ್ತೆ, ಆ ಮಾಪನ ಮಾಡಿರುವ ಚಲಕಗಳಲ್ಲಿ ಹೊಸದಾಗಿ ಸೇರ್ಪಡೆ ಆಗುತ್ತೆ, ಶೇಖರಣೆ, ಅದಕ್ಕೇನಂತೀವಿ? ಹರಿವು. ಉದಾಹರಣೆ ವೇತನ, ಹೂಡಿಕೆ, ರಾಷ್ಟ್ರೀಯ ಆದಾಯವಾಗಿದೆ. ನೆಕ್ಸ್ಟ್ ಒನ್, ಬಾಹ್ಯತೆ ಎಂದರೇನು, ಅದರ ವಿಧಗಳಿವೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ, ಒಂದು ಉದ್ಯಮ ಘಟಕ ಇನ್ನೊಂದು ಉದ್ಯಮ ಘಟಕಕ್ಕೆ ಮಾಡುವ ಪ್ರಯೋಜನ ಅಥವಾ ಹಾನಿಗೆ ಏನಂತೀವಿ? ಬಾಹ್ಯತೆ ಅಂತ ಕರಿತೀವಿ. ಏನು, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಹಾನಿ ಅಥವಾ ಪ್ರಯೋಜನ ಉಂಟು ಮಾಡಿದರೆ ಬಾಹ್ಯತೆ. ಇದರಲ್ಲಿ ಎರಡು ಪ್ರಕಾರಗಳು, ಧನಾತ್ಮಕ ಇನ್ನೊಂದು ಋಣಾತ್ಮಕ ಬಾಹ್ಯತೆ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ ನೋಡಬೇಕಾದ್ರೆ ಅಂತಿಮ ಋಣದಾತನೆಂದು ಕರೆಯಲ್ಪಡುವ ಆರ್ ಬಿ ಐನ ಪಾತ್ರವೇನು ಅಂತ ಇದೆ. ಸೊ ಅಂತಿಮ ಋಣದಾತನೆಂದು ಕರೆಯಲ್ಪಡುವ ಆರ್ ಬಿ ಐನ ಪಾತ್ರ ಏನೆಂದರೆ ವಾಣಿಜ್ಯ ಬ್ಯಾಂಕುಗಳಿಗೆ ಎಲ್ಲಿಯೂ ಸಾಲ ದೊರೆಯದೇ ಇದ್ದಾಗ ಆರ್ ಬಿ ಐ ಅವುಗಳಿಗೆ ಸಾಲ ನೀಡುವ ಮೂಲಕ ಅಂತಿಮ ಋಣದಾತನಾಗಿ ಕಾರ್ಯನಿರ್ವಹಿಸುತ್ತದೆ. ಸಿಂಪಲ್ ಆಗಿ ಹೇಳಬೇಕಾದ್ರೆ ಯಾವುದೇ ಬ್ಯಾಂಕ್ಗಳಿಗೆ ಸಾಲ ದೊರೆಯದೇ ಇದ್ದಾಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಾಲ ಕೊಡುತ್ತದೆ, ಅದಕ್ಕೆ ಅಂತಿಮ ಋಣದಾತ ಅಂತ ಕರಿತೀವಿ. ನೆಕ್ಸ್ಟ್ ಒನ್, ಹೂಡಿಕೆಯ ಗುಣಕದ ಅರ್ಥ ನೀಡಿ ಮತ್ತು ಸೂತ್ರ ಬರೆಯಿರಿ ಅಂತ ಇದೆ. ಸೊ ಹೂಡಿಕೆಯ ಗುಣಕದ ಅರ್ಥ ಮತ್ತು ಸೂತ್ರ ನೋಡಬೇಕಾದ್ರೆ ಪ್ರಾರಂಭದ ಸ್ವಾಯುತ್ತ ವೆಚ್ಚದಲ್ಲಾಗುವ ಹೆಚ್ಚಳ ಅಂತಿಮ ಸರಕುಗಳ ಉತ್ಪನ್ನ ಸಮತೋಲನ ಮೌಲ್ಯದಲ್ಲಾಗುವ ಹೆಚ್ಚಳ ಅನುಪಾತ ಹೂಡಿಕೆಗೆ ಏನಂತೀವಿ? ಬಿಂಬಕ ಅಂತ ಕರಿತೀವಿ. ಸಿಂಪಲ್ ನೆನ್ಪಿಟ್ಕೊಳ್ಳಿ, ಪ್ರಾರಂಭದ ಸ್ವಾಯುತ್ತ ಆಗಬೇಕದು, ಸ್ವಾಯುತ್ತ ವೆಚ್ಚದಲ್ಲಾಗುವ ಹೆಚ್ಚಳ ಮತ್ತು ಅಂತಿಮ ಸರಕುಗಳ ಉತ್ಪನ್ನದ ಸಮತೋಲನ ಮೌಲ್ಯದಲ್ಲಾಗುವ ಹೆಚ್ಚಳ ಅನುಪಾತಕ್ಕೆ ಏನಂತೀವಿ? ಹೂಡಿಕೆ ಬಿಂಬಕ. ಸೂತ್ರ change Y divided by change A is equal to one divided by one minus C is equal to one by S ಅಂತ ಇದೆ. ನೆಕ್ಸ್ಟ್ ಒನ್, ಸಾರ್ವಜನಿಕ ಸರಕು ಮತ್ತು ಖಾಸಗಿ ಸರಕು ನಡುವಿನ ವ್ಯತ್ಯಾಸವನ್ನು ಬರೆಯಿರಿ ಅಂತ ಇದೆ. ಸೊ ಸಾರ್ವಜನಿಕ ಸರಕುಗಳನ್ನು ಸರ್ಕಾರವೇ ಪೂರೈಸಬೇಕಾಗುತ್ತದೆ, ಏಕೆಂದರೆ ಸಾರ್ವಜನಿಕ ಸರಕುಗಳ ಲಾಭವು ಬಳಕೆದಾರರು ಹಣ ಪಾವತಿಸದೇ ಇದ್ದರೂ ಅನುಭೋಗಿಗೆ ಸೀಮಿತವಾಗಿರದೆ ಎಲ್ಲರಿಗೂ ಲಭ್ಯವಾಗಿರುತ್ತದೆ. ಸರ್ಕಾರ ಒದಗಿಸುವ ಸರಕುಗಳಿಗೆ ಏನಂತೀವಿ ನಾವು? ಸಾರ್ವಜನಿಕ ಸರಕು. ಉದಾಹರಣೆ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ರಸ್ತೆ, ಸಾರಿಗೆ ಇವೆಲ್ಲ ಸಾರ್ವಜನಿಕ ಸರಕಿಗೆ ಉದಾಹರಣೆ ಆಗಿವೆ. ಪಿ ಡಿ ಎಸ್ ಆಗಿರ್ಬೋದು. ಸೊ ಖಾಸಗಿ ಸರಕು ಅಂದರೆ ಏನು ನೋಡ್ಕೊಳ್ಳಿ, ಬಟ್ಟೆ, ಕಾರು, ಆಹಾರ ಪದಾರ್ಥಗಳಂಥ ಸರಕುಗಳೇನಾಗಿವೆ? ಖಾಸಗಿ ಸರಕುಗಳು. ಇವುಗಳಿಗೆ ಸಂಬಂಧಪಟ್ಟಂತೆ ಯಾರು ಹಣ ಪಾವತಿ ಮಾಡುತ್ತಾರೋ ಅವರು ಅದರ ಲಾಭವನ್ನು ಅನುಭವಿಸುತ್ತಾರೆ. ನೀವು ಕಾರು ಖರೀದಿ ಮಾಡಿದರೆ ಅದರ ಲಾಭ ನೀವೇ ಅನುಭವಿಸ್ತೀರ. ಈ ರೀತಿ ಅವುಗಳಿಗೆ ಖಾಸಗಿ ಸರಕು ಅಂತ ಕರಿತೀವಿ. ನೆಕ್ಸ್ಟ್ ಒನ್, ಪ್ರಮಾಣ ಅನುಗುಣ ಆದಾಯ ತೆರಿಗೆಯು ಸ್ವಯಂಚಾಲಿತ ಕಂಪನ ಗ್ರಾಹಕವಾಗಿದೆ, ಏಕೆ ಕೆಲಸ ಮಾಡುತ್ತದೆ ಅಂತ ಇದೆ. ಸೊ ಇದರ ಉತ್ತರ ನೋಡಬೇಕಾದ್ರೆ, ಪ್ರಮಾಣ ಅನುಗುಣ ಆದಾಯ ತೆರಿಗೆ ಸ್ವಯಂಚಾಲಿತ ಕಂಪನವಾಗಿ ಹೇಗೆ ಕೆಲಸ ಮಾಡುತ್ತದೆ ಅಂದರೆ, ಇದು ವೆಚ್ಚ ಮಾಡಬಹುದಾದ ಆದಾಯ ಮತ್ತು ಅನುಭೋಗಿಗಳ ವೆಚ್ಚವನ್ನು ಜಿ ಡಿ ಪಿಯಲ್ಲಿನ ಏರಿಳಿತಗಳಿಗೆ ಕಡಿಮೆ ಸಂವೇದನಾಶೀಲೆಯಾಗಿರುತ್ತದೆ. ನೆನ್ಪಿಟ್ಕೊಳ್ಳಿ, ಜಿ ಡಿ ಪಿಯಲ್ಲಿ ಏರಿಳಿತಗಳಾದಾಗ ಇದು ಕಡಿಮೆ ಸಂವೇದನಾಶೀಲವಾಗಿಸುತ್ತದೆ. ಜಿ ಡಿ ಪಿ ಏರಿಕೆಯಿಂದ ವೆಚ್ಚ ಮಾಡಬಹುದಾದ ಆದಾಯ ಹೆಚ್ಚುತ್ತದೆ. ಜಿ ಡಿ ಪಿ ಹೆಚ್ಚಾದಾಗ ವೆಚ್ಚ ಮಾಡಬಹುದಾದ ಆದಾಯ ಏನಾಗುತ್ತೆ? ಹೆಚ್ಚಾಗುತ್ತದೆ. ಆದಾಯದ ಒಂದು ಭಾಗ ತೆರಿಗೆಯಾಗಿ ಹೋಗುವುದರಿಂದ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಆರ್ಥಿಕ ಹಿಂಜರಿತದ ಅವಧಿಯಲ್ಲಿ, ಕುಸಿತದ ಅವಧಿಯಲ್ಲಿ ಜಿ ಡಿ ಪಿ ಕಡಿಮೆ ಆದಾಗ ವೆಚ್ಚ ಮಾಡಬಹುದಾದ ಆದಾಯವು ಕಡಿಮೆ ವೇಗದಲ್ಲಿ ಇಳಿಯುತ್ತದೆ. ಸೊ ಸಿಂಪಲ್ಲಾಗಿ ಹೇಳಬೇಕಾದ್ರೆ, ಜಿ ಡಿ ಪಿ ಹೆಚ್ಚಾದಾಗ ಖರ್ಚು ಮಾಡಬಹುದಾದ ಆದಾಯವು ಹೆಚ್ಚಳವಾಗುತ್ತದೆ. ಜಿ ಡಿ ಪಿ ಕಡಿಮೆ ಆದಾಗ ವೆಚ್ಚ ಮಾಡಬಹುದಾದ ಆದಾಯವು ಅದಕ್ಕಿಂತ ಕಡಿಮೆ ವೇಗದಲ್ಲಿ ಇಳಿಯುತ್ತದೆ. ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಬೇಡಿಕೆ ನಿಯಮ ಅಂತ ಇದೆ. ಇತರೆ ಅಂಶಗಳು ಸ್ಥಿರವಾಗಿದ್ದು ಸರಕಿನ ಬೆಲೆ ಹೆಚ್ಚಳವಾದಾಗ ಬೇಡಿಕೆ ಕಡಿಮೆ ಆಗುತ್ತದೆ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಗುತ್ತದೆ. ಇದಕ್ಕೇನಂತೀವಿ? ಬೇಡಿಕೆ ನಿಯಮ. ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚು. ಇಷ್ಟು ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟ್ ಒನ್, ಅನುಭೋಗಿಯ ವರ್ತನೆ ವಿವರಿಸುವ ಎರಡು ವಿಧಾನಗಳು ಅಂತ ಇದೆ. ಸೊ ಆ ಎರಡು ವಿಧಾನಗಳು ಯಾವಂದರೆ ಸಂಖ್ಯಾ ಸೂಚಕ ಮತ್ತು ಸ್ಥಾನ ಸೂಚಕ ತುಷ್ಟೀಗಣ. ಸಂಖ್ಯಾ ಸೂಚಕ, ಇನ್ನೊಂದು ಸ್ಥಾನ ಸೂಚಕ. ಸ್ಥಗಿತತೆಯ ಬಿಂದುವಿನ ಅರ್ಥ ನೀಡಿ ಅಂತ ಇದೆ. ಸೊ ಸ್ಥಗಿತತೆಯ ಬಿಂದು ಅಂದರೆ ನೋಡ್ಕೊಳ್ಳಿ, ಅಲ್ಪಾವಧಿಯಲ್ಲಿ ಎ ವಿ ಸಿಯು ಕನಿಷ್ಠ ಬೆಲೆ ಉತ್ಪನ್ನ ಸಂಯೋಜನೆಯಾಗಿದ್ದು ಎಸ್ ಎಂ ಸಿ ರೇಖೆಯು, ಇದು ರಾಂಗ್ ಆಗಿದೆ, ಸ ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ. ಅಲ್ಪಾವಧಿಯಲ್ಲಿ ಎ ವಿ ಸಿಯು ಕನಿಷ್ಠ ಬೆಲೆ ಮತ್ತು ಉತ್ಪನ್ನ ಸಂಯೋಜನೆಯಾಗಿದ್ದು ಎಸ್ ಎಂ ಸಿ ರೇಖೆಯು ಎ ವಿ ಸಿ ರೇಖೆಯನ್ನು ಕನಿಷ್ಠ ಬಿಂದುವಿನಲ್ಲಿ ಛೇದಿಸುತ್ತದೆ. S M C A V C ಕನಿಷ್ಠ ಬಿಂದುವಿನಲ್ಲಿ ಛೇದಿಸುತ್ತದೆ. ದೀರ್ಘಾವಧಿಯಲ್ಲಿ ಎಲ್ ಎಂ ಸಿ ರೇಖೆ ಎಲ್ ಆರ್ ಎ ಸಿ ರೇಖೆಯನ್ನು ಕನಿಷ್ಠ ಬಿಂದುವಿನಲ್ಲಿ ಛೇದಿಸುತ್ತದೆ. ಈ ಬಿಂದುವಿನ ಕೆಳಗೆ ಯಾವುದೇ ಉತ್ಪಾದನೆ ಇಲ್ಲದಿರುವ ಕಾರಣ ಇದಕ್ಕೇನಂತೀವಿ? ಸ್ಥಗಿತತೆಯ ಬಿಂದು ಅಂತ ಕರಿತೀವಿ. ಅಂದರೆ ಯಾವುದೇ ಉತ್ಪಾದನೆ ಇಲ್ಲದೇ ಇರುವ ಬಿಂದುವಿಗೆ ಏನಂತೀವಿ? ಸ್ಥಗಿತತೆಯ ಬಿಂದು. ನೆಕ್ಸ್ಟ್, ಸದವಕಾಶ ವೆಚ್ಚ ಅಂತ ಇದೆ. ಒಂದು ವಸ್ತುವಿನ ಬದಲಾಗಿ ಮತ್ತೊಂದು ವಸ್ತುವನ್ನು ಉತ್ಪಾದಿಸಲು ತಗಲುವ ವೆಚ್ಚಕ್ಕೆ ಏನಂತೀವಿ? ಸದವಕಾಶ ವೆಚ್ಚ ಅಂತ ಕರಿತೀವಿ. ಇಪ್ಪತ್ತೊಂದು ನೆಕ್ಸ್ಟ್ ಪ್ರಶ್ನೆ ನೋಡ್ತಾ ಇರ್ಬೋದು. ಸಮತೋಲನ ಬೆಲೆ ಮತ್ತು ಪ್ರಮಾಣ ಅಂತ ಇದೆ. ಸೊ ಸಮತೋಲನ ಬೆಲೆ ಮತ್ತು ಪ್ರಮಾಣ ಅಂತಂದರೆ ಯಾ ಮಾರುಕಟ್ಟೆ ಯಾವ ಬೆಲೆಯಲ್ಲಿ ಪೂರೈಕೆ ಬೇಡಿಕೆ ಸಮವಿರುತ್ತವೆ ಅದಕ್ಕೆ ಸಮತೋಲನ ಬೆಲೆ ಅಂತೀವಿ. ಯಾವ ಬೆಲೆಯಲ್ಲಿ ಬೇಡಿಕೆ ಪೂರೈಕೆ ಸಮಾನವಾಗಿರುತ್ತದೆಯೋ ಆ ಬೆಲೆಗೆ ಸಮತೋಲನ ಬೆಲೆ ಅಂತೀವಿ. ಅದೇ ರೀತಿ ಮಾ ಯಾವ ಬೆಲೆಯಲ್ಲಿ ಅಥವಾ ಸಮತೋಲನ ಬೆಲೆಯಲ್ಲಿ ಖರೀದಿಸಿದ ಮಾರಾಟ ಮಾಡಲಾದ ಪ್ರಮಾಣಕ್ಕೆ ಏನಂತೀವಿ? ಸಮತೋಲನ ಪ್ರಮಾಣ ಅಂತ ಕರಿತೀವಿ. ನೋಡ್ಕೊಳ್ಳಿ, ನನ್ಗೆ ಕನ್ಫ್ಯೂಸ್ ಆಗಬೇಡಿ. ಪ್ರಮಾಣ ಅಂತಂದರೆ ಸಮತೋಲನ ಬೆಲೆಯಲ್ಲಿ ಖರೀದಿಸಿ ಮತ್ತು ಮಾರಾಟ ಮಾಡಲಾದ ಪ್ರಮಾಣವನ್ನು ಸಮತೋಲನ ಪ್ರಮಾಣ ಅಂತೀವಿ. ನೆಕ್ಸ್ಟ್ ನಾಲ್ಕು, ಉತ್ಪಾದನಾಂಗ ಮತ್ತು ಪಾವತಿಗಳು ಅಂತ ಇದೆ. ಸೊ ಭೂಮಿ ಗೇಣಿ, ಶ್ರಮಕ್ಕೆ ಕೂಲಿ, ಬಂಡವಾಳಕ್ಕೆ ಬಡ್ಡಿ, ಸಂಘಟನೆಗೆ ಲಾಭ, ಇವು ಬರೆದ್ರೆ ಎರಡು ಅಂಕ ಪಡಿಬಹುದು. ನೆಕ್ಸ್ಟ್ ಒನ್, ನಾಮಮಾತ್ರ ಮತ್ತು ನೈಜ ಜಿ ಡಿ ಪಿಗಳ ನಡುವಿನ ವ್ಯತ್ಯಾಸ ಇದೆ. ಸೊ ನಾಮಮಾತ್ರ ಅಂತಂದರೆ ನೆನ್ಪಿಟ್ಕೊಳ್ಳಿ, ಚಾಲ್ತಿ ವರ್ಷದ ಬೆಲೆಗಳಲ್ಲಿ ಜಿ ಡಿ ಪಿಯನ್ನು ಲೆಕ್ಕ ಮಾಡಿದರೆ ನಾಮಮಾತ್ರ ಜಿ ಡಿ ಪಿ ಅನ್ನುವರು. ಚಾಲ್ತಿ ವರ್ಷದ ಬೆಲೆಗಳಲ್ಲಿ ಲೆಕ್ಕ ಮಾಡಿದರೆ ಏನಂತೀವಿ? ನಾಮಮಾತ್ರ. ಅದೇ ರೀತಿ ಇದು ಆರ್ಥಿಕತೆಯ ಸಂಪೂರ್ಣ ಚಿತ್ರಣ ನೀಡುವುದಿಲ್ಲ. ನಾಮಮಾತ್ರ ಸಂಪೂರ್ಣ ಚಿತ್ರಣ ನೀಡುವುದಿಲ್ಲ. ನೈಜ ಜಿ ಡಿ ಪಿ ಹೇಳಬೇಕಾದ್ರೆ ಆಧಾರ ವರ್ಷದ ಬೆಲೆಗಳಲ್ಲಿ ಜಿ ಡಿ ಪಿಯನ್ನು ಲೆಕ್ಕ ಮಾಡಿದರೆ ಅದಕ್ಕೆ ಏನಂತೀವಿ? ನೈಜ ಮಾತ್ರ ಜಿ ಡಿ ಪಿ ಅಂತ ಕರಿತೀವಿ. ಇದು ಸಂಪೂರ್ಣ ಚಿತ್ರವನ್ನು ನೀಡುತ್ತದೆ ಅಂತ ಬರಿಬೇಕು. ನೆಕ್ಸ್ಟ್ ಒನ್, ಮಿತವ್ಯಯದ ವಿರೋಧಾಭಾಸದ ಅರ್ಥ ನೀಡಿ ಅಂತ ಇದೆ. ಸೊ ಇದರ ಅರ್ಥ ನೋಡ್ತಾ ಹೋಗೋಣ. ಆರ್ಥಿಕತೆಯಲ್ಲಿ ಎಲ್ಲ ಜನರ ಉಳಿತಾಯವು ಹೆಚ್ಚಿಸಿದರೆ ಆರ್ಥಿಕತೆ ಉಳಿತಾಯದ ಒಟ್ಟು ಮೌಲ್ಯ ಹೆಚ್ಚಾಗುವುದರ ಬದಲು ಕಡಿಮೆ ಆಗಬಹುದು ಅಥವಾ ಹಾಗೆ ಇರಬಹುದು. ಇದಕ್ಕೇನಂತೀವಿ? ಮಿತವ್ಯಯದ ವಿರೋಧಾಭಾಸ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಎಲ್ಲ ಜನ ಉಳಿತಾಯ ಹೆಚ್ಚಿಸಿದರೆ ಆರ್ಥಿಕತೆ ಉಳಿತಾಯ ಒಟ್ಟು ಹೆಚ್ಚಾಗುವುದರ ಬದಲು ಕಡಿಮೆ ಆಗಬಹುದು, ಹಾಗೆ ಇರಬಹುದು. ಇದಕ್ಕೇನಂತೀವಿ? ಮಿತವ್ಯಯದ ವಿರೋಧಾಭಾಸ.
ನೆಕ್ಸ್ಟ್ ಒನ್, ಸಾರ್ವಜನಿಕ ಸರಕು ಸರ್ಕಾರನೇ ಏಕೆ ಪೂರೈಸಬೇಕು? ಏಕೆ ಪೂರೈಸಬೇಕಂದರೆ ಆಡಳಿತ, ರಕ್ಷಣೆ, ರಸ್ತೆಗಳು ಇಂಥ ಸರಕುಗಳನ್ನು ಸರ್ಕಾರವೇ ಪೂರೈಸಬೇಕಾಗುತ್ತದೆ. ಏಕೆಂದರೆ ಸಾರ್ವಜನಿಕ ಸರಕುಗಳ ಲಾಭವು ಒಬ್ಬ ಅನುಭೋಗಿಗೆ ಸೀಮಿತವಾಗಿರದೆ ಎಲ್ಲರಿಗೂ ಲಭ್ಯವಾಗಿರುತ್ತದೆ. ಅದಕ್ಕೋಸ್ಕರ ಇವುಗಳನ್ನು ಸರ್ಕಾರವೇ ಪೂರೈಸಬೇಕು. ಎಕ್ಸಾಂಪಲ್, ಆಡಳಿತ, ರಕ್ಷಣೆ ಅಂದರೆ ಪೊಲೀಸ್, ಮಿಲ್ಟ್ರಿ, ರಸ್ತೆ, ಸಾರಿಗೆ ಇವೆಲ್ಲ ಸರ್ಕಾರನೇ ಪೂರೈಸಬೇಕಾಗುತ್ತದೆ. ನೆಕ್ಸ್ಟ್ ಒನ್, ಬಂಡವಾಳ ಖಾತೆಯಲ್ಲಿ ಮಿಗುತೆ ಮತ್ತು ಕೊರತೆ ಯಾವಾಗ ಉಂಟಾಗುತ್ತದೆ ಅಂತ ಇದೆ. ಸೊ ಬಂಡವಾಳ ಖಾತೆ ಮಿಗುತೆ ಬಂಡವಾಳ ಹೊರಹರಿವಿಗಿಂತ ಒಳಹರಿವು ಹೆಚ್ಚಾಗಿದ್ದಾಗ ಮಿಗುತೆ ಅಂದರೆ ಹೆಚ್ಚಳ ಉಂಟಾಗುತ್ತದೆ. ಸಿಂಪಲಾಗಿ ನೆನ್ಪಿಟ್ಕೊಳ್ಳಿ, ಹೊರಹರಿವಿಗಿಂತ ಒಳಹರಿವು ಅಂದರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಅಂತ ಅರ್ಥವಾಗುತ್ತೆ. ಅಂದರೆ ಹೊರಹರಿವಿಗಿಂತ ಒಳಹರಿವು ಹೆಚ್ಚಾಗಿದ್ದಾಗ ಬಂಡವಾಳ ಖಾತೆಯಲ್ಲಿ ಮಿಗುತೆ ಉಂಟಾಗುತ್ತದೆ. ಅದೇ ರೀತಿ ಬಂಡವಾಳ ಖಾತೆಯ ಹೊರಹರಿವಿಗಿಂತ ಒಳಹರಿವು ಕಡಿಮೆ ಇದ್ದಾಗ ಕೊರತೆ ಉಂಟಾಗುತ್ತದೆ. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಸೊ ನೆಕ್ಸ್ಟ್ ಇಲ್ಲಿವರೆಗೂ ಹೇಳಿರ್ತಕ್ಕಂಥದ್ದು ಎರಡು ಅಂಕದ ಪ್ರಮುಖ ಪ್ರಶ್ನೋತ್ತರಗಳು. ಸೊ ಇವೆಲ್ಲ ನಿಮಗೆ ಉಪಯೋಗ ಆಗಿರ್ಬೋದು ಅಂದ್ಕೊಳ್ತೀನಿ. ಇವು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನದಾಗಿ ನಾಲ್ಕು ಅಂಕದ ಪ್ರಮುಖ ಪ್ರಶ್ನೋತ್ತರಗಳಿವೆ. ಒಟ್ಟಾರೆಯಾಗಿ ನೀವು ನಾಲ್ಕು ಅಂಕದ ಇಪ್ಪತ್ತು ಅಂಕ ಪಡಿಬೋದು ಐದು ಪ್ರಶ್ನೆಗೆ ಉತ್ತರಿಸಿದರೆ. ಸೊ ಆ ನಾಲ್ಕು ಅಂಕದ ಪ್ರಮುಖ ಪ್ರಶ್ನೋತ್ತರಗಳು ಯಾವುವು ಅಂತ ನಿಮಗೆ ಬೇಕಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಸಹ ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.